ಸರ್ಕಾರವನ್ನ ಕಿತ್ತಾಕುವಂತ ಕೆಲಸ ನಾವು ಮಾಡ್ತೀವಿ ಮಾಡಿವ್ರ ಕತೆ ನಾವು ನೋಡೇ ನೋಡ್ತೀವಿ ಮಾನ್ಯ ವಿಜೇಂದ್ರ ರಾಜ್ಯಾಧ್ಯಕ್ಷ ಬಿಜೆಪಿ ಅವ್ರಿಗೊಂದು ವರ್ಷ ಇಷ್ಟ ಇಷ್ಟಪಡ್ತೀನಿ ಮಾನ್ಯ ಸಿದ್ದರಾಮಣ್ಣ ಅವರು ಈ ಸಮುದ್ರದಲ್ಲಿಂದ ಆಚೆಗೆ ಬಂದ್ರೆ ಮೀನು ಟ್ವೆಂಟಿ ಫೋರ್ ಇಂಟು ಸೆವೆನ್ ದುರಾಡಳಿತ ದುರಾಳಿತ ದುರಾಡಳಿತ ಅವತ್ತು ಆಲ್ ಭಾಗ್ಯ ಶಾದಿ ಆಗಿ ಭಾಗ್ಯ ಆಗಿರು ಅಕ್ಕಿ ಭಾಗ್ಯ ಆಗಿರು ಪ್ರತಿಯೊಂದು ಭಾಗ್ಯ ಕೊಟ್ರು ಅವರು ಸಾಬೇ ಆದ್ರೆ ನಾವೆಲ್ಲರೂ ನಿಮಗೆ ಕೊಡ್ತೀವಿ ಒಂದೇ ಒಂದು ಮಾತಲ್ಲಿ ಕೊಟ್ರು ಇಡೀ ರಾಜ್ಯದಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದ ಮಾಧ್ಯಮ ಮಿತ್ರರು ಪತ್ರಿಕಾ ಮಿತ್ರರು ಹಾಗ ನನ್ನ ಸ್ನೇಹಿತರು ಹಾಗೂ ಈ ಪತ್ರಿಕಾಗೋಷ್ಠಿಯ ಆಹ್ವಾನರಾಗಿರ್ತಕ್ಕಂಥ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ ಜಿಲ್ಲೆಯ ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ಒಂದ್ಸುತ್ತ ಇವತ್ತು ತಾವು ನೋಡ್ತಾ ಇದ್ದೀರಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ದುರಾಡಳಿತ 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 ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಮ್ಮ ಬಿಜೆಪಿ ಪಕ್ಷದವ್ರು ಏನಾಗ್ಬಿಟ್ಟಿದೆ ಅಂದ್ರೆ ಅಧಿಕಾರ ತಷ್ಟಿಗೆ ಈ ಸಮುದ್ರದಲ್ಲಿಂದ ಆಚೆಗೆ ಬಂದ್ರೆ ಮೀನು ಆ ಇದ್ಬಿಟ್ರೆ ಆಮೇಲೆ ಹೆಂಗ್ ಒದ್ದಾಡುತ್ತೆ ಈ ರೀತಿ ಪರಿಸ್ಥಿತಿ ಸೊ ಏನೋ ಒಂದು ಮಾಡಬೇಕು ಈ ಸರ್ಕಾರವನ್ನ ತುರಿತಕ್ಕಂತ ಕೆಲಸ ಇವ್ರು ಮಾಡ್ತಾ ಇದ್ದಾರೆ ಇವ್ರ ರಗನಗಳು ಎಷ್ಟಿದೆ ಅಂತ ಹೇಳಿದ್ರೆ ಈಗ ಹೇಳ್ತ ಹೇಳ್ತಾ ಹಿರಿಯರಲ್ಲಿ ಹೇಳ್ತಾ ಇದ್ರು ಒಂದಲ್ಲ ಎರಡಲ್ಲ ಮೊನ್ನೆ ತನ್ನ ಎರಡು ತಿಂಗಳ ಹಿಂದೆ ಫೋಕ್ಸ ಕೇಸಲ್ಲಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು ಇದೇ ರಾಜ್ಯಪಾಲರಿದ್ರು ಎಷ್ಟು ಜನರು ಕಡತಗಳು ಅಲ್ಲಿದೆ ಎಷ್ಟು ಜನಕ್ಕೆ ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಇವತ್ತು ಸಹ ಅವ್ರಿಗೆ ನೋಟಿಸ್ ಹೋಗ್ತಾನೆ ಅದ ಯಡಿಯೂರಪ್ಪ ಅವರಿಗೆ ಅವಾಗ್ಲೇ ಹೇಳ್ತಾ ಇದ್ರು ನಮ್ಮ ವಿಜಯೇಂದ್ರ ಅವರು ಪೋಸ್ಟ್ ಅವ್ರ ಅಪ್ಪನ ಅರೆಸ್ಟ್ ಮಾಡಕ್ ಹೇಳಿ ಅವ್ರ ತಂದೆಯನ್ನ ಪೋಸ್ಟ್ ಅರೆಸ್ಟ್ ಮಾಡಕ್ ಕೇಳಿ ನಮ್ಮವ್ರಿಗೂ ಆಮೇಲೆ ಮಾನ್ಯ ಸಿದ್ದರಾಮಣ್ಣ ಅವರು ಈ ಇಡೀ ದೇಶದಲ್ಲೇ ನುಡಿದಂತೆ ಸರ್ಕಾರ ಅಂತ ಒಂದೇ ಒಂದು ಅಜೆಂಡಾ ತಂದ್ರು ಅವತ್ತು ಆಲ್ ಭಾಗ್ಯ ಶಾದಿ ಆಗಿ ಭಾಗ್ಯ ಆಗಿರು ಅಕ್ಕಿ ಭಾಗ್ಯ ಆಗಿರು ಪ್ರತಿಯೊಂದು ಭಾಗ್ಯ ಕೊಟ್ರು ಅವರು ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಡ್ಕೊಳ್ತಾರೆ ಇವ್ರು ಹೊಟ್ಟೆಯವರು ಏನಂತ ಹೇಳಿದ್ರೆ ಇವರನ್ನೆಲ್ಲ ಎಸ್ಪೆಷಲಿ ಎಲ್ಲಾ ಜನ ಎಸ್ ಸಿ ಎಸ್ ಟಿ ದಲಿತರನ್ನ ಈ ಮೈನಾರಿಟಿನ್ನ ಎಲ್ಲಾ ಜನ ಒಂದಾಗಿ ತೊಗೊಂಡೋಗ್ತಾರೆ ಅವ್ರಿಗೊಂದು ದೊಡ್ಡ ಹೊಟ್ಟೆ ಕಿಚ್ಚಾಗ್ಬಿಟ್ಟಿದ್ರು ಇವತ್ತು ಇವ್ರು ಹಿಂಗೆ ಬಿಟ್ರೆ ನಾವು ಉಳಿಗೆ ಅಲ್ಲ ಇಲ್ಲ ನಮ್ಗೆ ಅನ್ನೋದು ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಅವರಿಗೆ ಏನೋ ಒಂದು ಮಾಡಿ ತುಡಿಬೇಕನ್ನೋದೇ ಒಂದೇ ಉದ್ದೇಶ ಇವತ್ತು ನಾನು ಮಾನ್ಯ ವಿಜೇಂದ್ರ ಅವ್ರಿಗೆ ರಾಜ್ಯಾಧ್ಯಕ್ಷ ಬಿಜೆಪಿ ಒಂದು ವರ್ಷ ಕೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಮಾನ್ಯ ಸಿದ್ದರಾಮಣ್ಣ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವ್ದಾದ್ರು ಉರುಳು ಸಾಬೇ ಆದ್ರೆ ನಾವೆಲ್ಲರೂ ನಂಬಿಕೊಡ್ತೀವಿ ಇವತ್ತಲ್ಲ ನಾಳೆ ಇವರೆಲ್ಲ ಮತ್ತೆ ಜೈಲ್ಗೆ ಹೋಗ್ತಾರೆ ಇವ್ರು ಮಾಡಿರ್ತಂತ ಹಗರಣಗಳು ಏನೇನಿದೆ ಎಲ್ಲ ಕೂಡ ಒಂದೊಂದೇ ಬಯಲಿಗೆ ಬರುತ್ತೆ ಬರುವ ಸಮಯ ಬಂದಿದೆ ಈಗಾಗ್ಲೇ ಬರ್ತಾನೂ ಇದೆ ಇವರೆಲ್ಲಾ ಕೂಡ ಜೈಲಿಗೆ ಹೋಗ್ತಾರೆ ಆದ್ರೆ ಒಂದ್ ವಿಷಯ ಎಲ್ಲೋ ಒಂದ್ ಕಡೆ ನಮ್ ಸಿದ್ದರಾಮಣ್ಣ ಅವರು ಇವ್ರು ಪೋಕ್ಸಕ್ಕೆ ಅಲ್ಲಿ ಹೋದಾಗ ಯಡಿಯೂರಪ್ಪನ ಬಹಳ ವಯಸ್ಸಾಗಿದೆ ಬಿಡ್ರಿ ಒಂದೇ ಒಂದ್ ಮಾತಲ್ಲಿ ಬಿಟ್ಕೊಟ್ರು ಆ ಒಂದು ಕೃತಜ್ಞತೆ ಕೂಡ ಅಲ್ಲಿ ಇವರಿಗೆ ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಏನು ಪಾದಯಾತ್ರೆ ಏನ್ ಕಿತ್ಕೋಬಿಟ್ರಪ್ಪ ಅಂತ ನಾಯಕರು ಮೈಸೂರ್ಗೆ ಹೋಗಿ ಬಂದ್ಬಿಟ್ರಲ್ಲಪ್ಪ ನೀವೇನೇ ಮಾಡಿದ್ರು ಕೂಡ ನಿಮ್ ಸರ್ಕಾರ ಕೇಂದ್ರದಲ್ಲಿ ಇರ್ಬೋದಷ್ಟೇ ನಮ್ಮ ರಾಜ್ಯಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಬಿಟ್ರಲ್ಲ ಅವ್ರಿಗೆ ಅಧಿಕಾರ ಇಲ್ಲ ಕೊಡಬೇಕು ಯಾವಾಗ ನಿಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಕಂಪ್ಲೇಂಟ್ ಅನ್ನ ನಿಮ್ಮ ಕಾರ್ಯದರ್ಶಿಗಳು ಯಾವ್ದು ಅವ್ರ ಪರಿಸ್ಥಿತಿಯಲ್ಲಿ ಅವರು ಇದಾದ ನಂತರ ನಿಮ್ಮ ಮೇಲಿರ್ತಕ್ಕಂಥವ್ರು ಯಾರು ಪ್ರಧಾನಿಗಳಾಗಿರ್ಬೋದು ಅಲ್ಲಿನ ರಾಷ್ಟ್ರಪತಿಗಳ ಅಲ್ಲಿ ಮೂವತ್ತು ದಿನಗಳ ಕಾಲ ಅವಕಾಶ ಇರುತ್ತೆ ಅಲ್ಲಿ ಹೋಗಿ ಡಿಸ್ಕಸ್ ಮಾಡ್ಬೇಕು ಅಲ್ಲಿಂದ ನಿಮ್ಗೆ ನೋಟಿಸ್ ಬರಬೇಕು ನೀವ್ರನ್ನ ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಷ್ಟು ಒಂದ್ ತಿಂಗ್ಳು ಟೈಮ್ ಉಂಟು ಆದ್ರೆ ಇಲ್ಲಿವರು ಏನ್ ಮಾಡ್ತಾರಂತ ಇವತ್ತು ಯಾರೋ ಅವ್ನ ಅಬ್ಬರ ಸ್ನೇಹಿತರಂತ ಇಬ್ರು ಕಂಪ್ಲೇಂಟ್ ಕೊಡೋದಷ್ಟಿಗೆ ನೀವು ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟು ಎಷ್ಟು ಮಾತ್ರ ಇದು ನ್ಯಾಯ ಸೊ ಹೀಗಾಗಿ ನಮ್ಮ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಉಪ ನಮ್ಮ ಸನ್ಮಾನ್ಯ ಶ್ರೀ ಡಿ ಕೆ ಶಿವಣ್ಣ ಅವರು ಆದೇಶ ಮಾಡಿದರೆ ಇಡೀ ರಾಜ್ಯದಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇಲ್ಲಿ ಜಿಲ್ಲೆಯ ಎಲ್ಲಾ ರಾಜಕಾರಣಿಗಳು ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಅವರಾಗಲಿ ಎಚ್ ಇ ಜಿಲ್ಲಾಧ್ಯಕ್ಷರಾಗಿರ್ತ ನಮ್ಮ ಜಯದಾಗಲಿ ಇಲ್ಲಿನ ಜೈವಿಕಾ ಮತ್ತು ಇಂದನ ಮಾಜಿ ಉಪಾಧ್ಯಕ್ಷ ಇವರ ನೇತೃತ್ವದಲ್ಲಿ ನಾವು ನಾಳೆ ಪ್ರತಿಭಟನೆ ನಮ್ಕೊಂಡಿದ್ದೀವಿ ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ ಅದಕ್ಕೆ ನಾವೆಲ್ಲರೂ ಕೂಡ ಈ ಮುಳವಾಲ್ ತಾಲೂಕು ಅತ್ಯಂತ ಹೆಚ್ಚಾಗಿ ಅಲ್ಲಿ ಪಾಲ್ಗೊಂಡು ಇವರ ಒಂದು ಅಟ್ಟಾಸವನ್ನ ಇವರ ಒಂದು ದುರಂಕಾರವನ್ನ ಇವರು ಕಿತ್ತ ಬಿಜೆಪಿ ಸರ್ಕಾರವನ್ನ ಕಿತ್ತಾಕುವಂತ ಕೆಲಸ ನಾವು ಮಾಡ್ತೀವಿ ಮಾಡಿರ ಕಥೆ ನಾವು ನೋಡೇ ನೋಡ್ತೀವಿ ಇಷ್ಟೇ ಮಾಡ್ ಮತ್ತಿಸ್ತೀನಿ ಜೈ ಬಿ ಎಂ ಜೈ ಕಾಂಗ್ರೆಸ್